ನೋಡಿ, ಎ ಖಾತ ಅನ್ನೋದು ಒಂದೇ ಖಾತಾ ಇರೋದು, ಆಕ್ಚುಲಿ Bkhata ಇಲ್ವೇ ಇಲ್ಲ. ಯಾಕೆ ಅಂದರೆ ಸರ್ಕಾರದಿಂದ ರಚನೆ ಆಗಿರುವಂಥ ಪ್ರಾಧಿಕಾರಗಳಿಂದ ಮಾಡಿದಂಥ ಲೇಔಟ್ ಅಥವಾ ಬಡಾವಣೆಗಳನ್ನು ನಾವು ಕಂಪ್ಲೀಟ್ ಆಗಿ ಎ ಖಾತ ಅಂತ ನಾವು ಕರಿತೀವಿ. ಎಲ್ಲವನ್ನ ಆ 45%ನಲ್ಲಿ ಅದು ಇಂತಿಷ್ಟು 4%, 2%, 8%, 5% ಈ ಥರ ಅದನ್ನು ಡಿವೈಡ್ ಮಾಡಿರ್ತಾರೆ ಅದು ಪ್ಲಾನಲ್ಲಿ. ಅಷ್ಟು ಒಳಗೊಂಡಾಗ ಮಾತ್ರ ಅದು ನಿಮಗೆ ಅಧಿಕೃತವಾಗಿ ಒಂದು ಎ ಖಾತಾದ ಪ್ರಾಪರ್ಟಿ ಅಂತ ಆಗುತ್ತೆ. ಇದನ್ನು ಪಾಲನೆ ಮಾಡಲೇಬೇಕು. ಮಾಡಲಿಲ್ಲ ಅಂತಂದರೆ ಅದು ಯಾವುದೇ ಕಾರಣಕ್ಕೂ ಎ ಖಾತಾದ ಪ್ರಾಪರ್ಟಿ ಆಗಿರಲ್ಲ. Karnataka Town and Country Planning Act 1961 ಕೆಳಗಡೆ ಸಕ್ಷಮ ಪ್ರಾಧಿಕಾರಿಗಳು ಕೆಲವೊಂದು ನೀತಿ ನಿಯಮಗಳನ್ನು ರೂಪಿಸಿದೆ. ಆ ರೀತಿ ನಿಯಮಗಳ ಅನುಗುಣವಾಗಿ ಅವರು ಲೇಔಟ್ಗಳನ್ನ ಮಾಡಬೇಕಾಗಿರುತ್ತೆ. ಸೊ Bkhata ಅನ್ನೋದು ಇಲ್ವೇ ಇಲ್ಲ, ರೆಕಾರ್ಡಲ್ಲಿ ಇಲ್ವೇ ಇಲ್ಲ. ಬಟ್ ಅಂದರೆ ರೆವಿನ್ಯೂ ಕಲೆಕ್ಟ್ ಮಾಡೋ ಒಂದು ಪರ್ಪಸ್ಗೋಸ್ಕರ ಇವತ್ತು ಸರ್ಕಾರದಲ್ಲಿ ಒಂದು Bkhata ಅಂತ ಕೊಡ್ತಾ ಇರ್ತಾರೆ.
ನಮಸ್ಕಾರ ವೀಕ್ಷಕರೇ, ನಾನು ದೀಪು ಕಲ್ಕುಣಿ, Jaagrutha Karnataka ಯೂಟ್ಯೂಬ್ ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತು ಒಂದು ಪ್ರಮುಖವಾದ ವಿಷಯದ ಬಗ್ಗೆ ಚರ್ಚೆ ಮಾಡೋದಕ್ಕೆ Mahadevaswamy Bendaravady highcourt ವಕೀಲರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಖಾತಾಗಳು ಅಂತ ಬರ್ತವೆ ಸರ್. ಈಗ ಎ ಖಾತಾ, Bkhata ಮತ್ತೆ ಈ ಸ್ವತ್ತು, ಇದಕ್ಕೆ ಏನು ವ್ಯತ್ಯಾಸ ಏನಿದೆ ಅಂತ ಸರ್?
ನೋಡಿ, ಖಾತಾ ಅನ್ನೋದು ಮೊದಲನೇ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾವು ಖಾತಾ ಅಂದರೆ ಏನು ಅಂತ ತಿಳ್ಕೋಬೇಕು. ಖಾತಾ ಅಂದರೆ ಕಂದಾಯ ಇಲಾಖೆ ಅಥವಾ ಕಾರ್ಪೊರೇಷನ್ನು, ಪಟ್ಟಣ ಪಂಚಾಯತಿ ಆಗಿರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ಪ್ರಾಧಿಕಾರಗಳಿಂದ ಅಥವಾ ಸಂಸ್ಥೆಗಳಿಂದ ಒಂದು ಆಸ್ತಿಯ ಬಗ್ಗೆ ಕಂಪ್ಲೀಟ್ ವಿವರಣೆ ಒಳಗೊಂಡಿರುವಂಥ ಒಂದು ಪ್ರಮಾಣ ಪತ್ರವನ್ನು ನಿಮಗೆ ನೀಡುವಂಥದ್ದೇ ಒಂದು ಖಾತಾಪತ್ರ. ಅಂದರೆ ಆ ಒಂದು ಸರ್ಕಾರದ ಒಂದು ಲೆಡ್ಜರಲ್ಲಿ ಈ ಪ್ರಾಪರ್ಟಿಯ ಬಗ್ಗೆ ಕೂಲಂಕುಷವಾಗಿ ಎಲ್ಲ ಮಾಹಿತಿಗಳನ್ನು ಅಲ್ಲಿ ಬರೆದು ನಿಮಗೆ ಇಂಥ ವ್ಯಕ್ತಿಯ ಪ್ರಾಪರ್ಟಿ ಇಂಥ ವಾರ್ಡು ಅಥವಾ ಗ್ರಾಮ ಅಥವಾ ನಗರದಲ್ಲಿ ಇಂಥ ಜಾಗದಲ್ಲಿ ಇದೆ ಅನ್ನೋದನ್ನು ಅಲ್ಲಿ ರೆಕಾರ್ಡ್ ಆಗಿರುತ್ತೆ. ಅದರ ಪ್ರತಿಯಾಗಿ ನಿಮಗೆ ಒಂದು ಖಾತಾಪತ್ರ ಅಂತ ಒಂದು ಕೊಡ್ತಾರೆ. ಸೊ ಇದು ಖಾತಾಪತ್ರ ಅಂದರೆ ಒಬ್ಬ ವ್ಯಕ್ತಿ ಒಂದು ಕ್ರಯಕ್ಕೆ ಪಡೆದ ನಂತರ ತನ್ನ ಹೆಸರಿನಲ್ಲಿ ಹೋಗಿ ಆ ಒಂದು ಪ್ರಾಪರ್ಟಿ ಸೇಲ್ ಡೀಡನ್ನು ಕೊಡೋದ್ರ ಮುಖಾಂತರ ಕೊಟ್ಟು ತನ್ನ ಏನು ಅದು ಮೆಜರ್ಮೆಂಟ್ ಏನಿದೆ, ಅದರ ವಿಸ್ತೀರ್ಣ ಏನಿದೆ ಎಲ್ಲನ ಪರಿಶೀಲನೆ ಮಾಡಿ ಮನೇನ, ಸೈಟ, ನೀವೇ ಏನಿದೆ ಎಲ್ಲ ಮಾಹಿತಿಗಳನ್ನು ಒಳಗೊಂಡದ್ದನ್ನು ಅಲ್ಲಿ ಕನ್ಸರ್ನ್ಡ್ ಡಿಪಾರ್ಟ್ಮೆಂಟಲ್ಲಿ, ಅಂದರೆ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಅಥವಾ ಕಾರ್ಪೊರೇಷನಲ್ಲಿ ಅಥವಾ BDAನಲ್ಲಿ ಅಥವಾ ಮುಡಾ ಸಂಸ್ಥೆಗಳಲ್ಲಿ ಹೋಗಿ ಖಾತಾವನ್ನು ಮಾಡಿಸ್ಕೊಳ್ಳೋದು, ಒಂದು ಅಧಿಕೃತ ಪ್ರಮಾಣ ಪತ್ರವನ್ನು ಪಡ್ಕೊಂಡ್ರೆ ಅದು ಖಾತಾ ಸರ್ಟಿಫಿಕೇಟ್ ಆಗಿರುತ್ತೆ. ಅದು ಯಾವುದೇ ಪ್ರಾಪರ್ಟಿಗೂ ಅದು ಬೇಕೇ ಬೇಕು. ಯಾಕೆಂದರೆ ಆ ಯಾವ ಜಾಗದಲ್ಲಿ ಇದೆ ಅನ್ನೋದು ಅಲ್ಲಿ ಎಲ್ಲವನ್ನ ಮೆನ್ಷನ್ ಮಾಡಿರ್ತಾರೆ. ಅದು ಅಧಿಕೃತ ಪ್ರಮಾಣ, ಸರ್ಕಾರದಿಂದ ನೀಡುವಂಥ ಪ್ರಮಾಣ ಪತ್ರವನ್ನೇ ನಿಮಗೆ ಖಾತಾ ಪತ್ರ ಅಂತ ಕರಿತೀವಿ. ನೆಕ್ಸ್ಟು ಈಗ ಹೇ ಖಾತಾ ಅಂದರೆ ಏನು ಅಂತ ಕೇಳಿದ್ರೆ, ಎ ಖಾತಾ ಅನ್ನೋದು ಒಂದೇ ಖಾತಾ ಇರೋದು, ಆಕ್ಚುಲಿ Bkhata ಇಲ್ವೇ ಇಲ್ಲ.
ಯಾಕೆ ಅಂದರೆ ಸರ್ಕಾರದಿಂದ ರಚನೆ ಆಗಿರುವಂಥ ಪ್ರಾಧಿಕಾರಗಳಿಂದ ಮಾಡಿದಂಥ ಲೇಔಟ್ ಅಥವಾ ಬಡಾವಣೆಗಳನ್ನು ನಾವು ಕಂಪ್ಲೀಟಾಗಿ ಎ ಖಾತ ಅಂತ ನಾವು ಕರಿತೀವಿ. ಸರ್, ಹಾಗಿದ್ರೆ ಬಿ ಖಾತೆಗಳು ಪ್ರಾಪರ್ಟಿಗಳಲ್ವಾ ಅಂತ ನೀವು ಕ್ವಶನ್ ಮಾಡ್ಬೋದು. ಆದರೆ ಅವು ಬಿ ಖಾತೆಗಳು ಪ್ರಾಪರ್ಟಿಗಳಾಗಿರುತ್ತೆ. ಸರ್ಕಾರದ ಪ್ರಾಧಿಕಾರದಿಂದ ರಚನೆಗೊಂಡಿರುವಂಥ, ಉದಾಹರಣೆಗೆ BDA, MUDA, KHB ಈ ಥರದ ಪ್ರಾಧಿಕಾರಗಳಿಂದ ಸಂಪೂರ್ಣವಾಗಿ ಮಾಡಿರುವಂಥ ಎಲ್ಲ ಬಡಾವಣೆಗಳು ಏ ಖಾತೆಗಳಾಗಿರ್ತವೆ. ಯಾಕೆ ಅಂತಂದರೆ ನೋಡಿ, ಒಂದು ಬಡಾವಣೆ ನಿರ್ಮಿಸಬೇಕಾದ್ರೆ ರೈತರಿಂದ ಅದನ್ನು ಜಮೀನನ್ನ ಖರೀದಿ ಮಾಡಿರುತ್ತೆ. ಖರೀದಿ ಮಾಡಿ ಅದು ಕನ್ವರ್ಷನ್ ಆಗಿರುತ್ತೆ. ಕನ್ವರ್ಷನ್ ಆಗಿ ಪ್ಲ್ಯಾನ್ ಮಾಡಿರುತ್ತೆ. ಟೌನ್ ಪ್ಲಾನಿಂಗ್ ಅಥಾರಿಟಿಯಿಂದ ಅದು ಪ್ಲಾನ್ ಸ್ಯಾಂಕ್ಷನ್ ಮಾಡ್ಕೊಂಡಿರುತ್ತೆ, ಅದು ಬಡಾವಣೆಯ ಪ್ಲಾನ್ ನಕ್ಷೆ. ಮತ್ತು ಸಂಬಂಧಪಟ್ಟಂಥ ಎಲ್ಲ ಇಲಾಖೆಗಳಿಂದನೂ ಸಹ ಅದು ಅನುಮತಿನ ಪಡ್ಕೊಂಡಿರುತ್ತೆ. ಅಂದರೆ ಉದಾಹರಣೆಗೆ KEB ಅಂತ ನಾವು ಈಗ KPTCL ಅಂತ ಅಂತೀವಿ, ಅದರಿಂದ ಅದು NOCನ ಪಡ್ಕೊಂಡಿರುತ್ತೆ. ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ NOC ಪಡ್ಕೊಂಡಿರುತ್ತೆ. ಸಕ್ಷಮ ಪ್ರಾಧಿಕಾರಗಳು ಏನೇನು ಅದು ರಿಲೇಟೆಡ್ ಇರುವಂಥ ಆ ಜಮೀನಲ್ಲಿ ಹಾದು ಹೋಗುವಂಥದ್ದು ಯಾವುದೂ ಬರೋದಿಲ್ಲ ಅನ್ನೋದು ಸಂಬಂಧಪಟ್ಟಂತೆ ಎಲ್ಲ ಪ್ರಾಧಿಕಾರಗಳಿಂದನೂ ಅದು NOC ತಗೊಂಡಿರುತ್ತೆ. ಸೊ ಆವಾಗ ಮಾಡಬೇಕಾದಾಗ ಅಲ್ಲೂ ಸಹ ಒಂದೇನಾಗಿರುತ್ತೆ ಅಂದರೆ ನೋಡಿ, ಯಾವುದೇ ಒಂದು ಬಡಾವಣೆ ಮಾಡಬೇಕಾದ್ರೆ Karnataka Town and Country Planning Act 1961 ಕೆಳಗಡೆ ಸಕ್ಷಮ ಪ್ರಾಧಿಕಾರಿಗಳು ಕೆಲವು ನೀತಿ ನಿಯಮಗಳನ್ನು ರೂಪಿಸಿದೆ. ಆ ರೀತಿ ನಿಯಮಗಳ ಅನುಗುಣವಾಗಿ ಅವರು ಲೇಔಟ್ಗಳನ್ನ ಮಾಡಬೇಕಾಗಿರುತ್ತೆ. ಉದಾಹರಣೆಗೆ ನೋಡಿ, ಈಗ BDA ಬಡಾವಣೆ ನಿರ್ಮಿಸಬೇಕು ಅಂತಂದ್ರೂ 45-55% ರೇಷಿಯೋನಲ್ಲಿ ಆ ಜಮೀನನ್ನು ಅವ್ರೇನು ಲೇಔಟ್ ಮಾಡ್ತಾ ಇರ್ತಾರೋ ಆ ಜಮೀನಿನಲ್ಲಿ 55% ಮಾತ್ರ ಅವರು ನಿವೇಶನಗಳನ್ನಾಗಿ ಮಾಡಿರ್ತಾರೆ. ಇನ್ನು 45%ನ್ನು ಅಲ್ಲಿ ಸಿವಿಕ್ ಕಮ್ಯುನಿಟೀಸ್ ಅಂತ ಹೇಳ್ತೀವಿ ನಾವು. CSIT ಅಂತ ನಿಮಗೆ ಕಾಮನ್ ಆಗಿ ಗೊತ್ತಿರುತ್ತೆ, ಹೇಳ್ತಾ ಇರ್ತಾರಲ್ಲ, ಅದು CSITಗೆ ಬಿಟ್ಟಿರ್ತಾರೆ. ಉದಾಹರಣೆಗೆ ರೋಡು, ಸ್ಯಾನಿಟರಿ, ಲೈಬ್ರರಿ, ಒಂದು ದೇವಸ್ಥಾನ ಅಥವಾ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ, ಅಲ್ಲಿಗೆ ಬೇಕಾಗುವಂಥ ಪಾರ್ಕು ಎಲ್ಲವನ್ನ ಆ 45%ನಲ್ಲಿ ಅದು ಇಂತಿಷ್ಟು 4%, 2%, 8%, 5% ಈ ಥರ ಅದನ್ನು ಡಿವೈಡ್ ಮಾಡಿರ್ತಾರೆ ಅದು ಪ್ಲಾನಲ್ಲಿ. ಅಷ್ಟು ಒಳಗೊಂಡಾಗ ಮಾತ್ರ ಅದು ನಿಮಗೆ ಅಧಿಕೃತವಾಗಿ ಒಂದು ಏಕಾತದ ಪ್ರಾಪರ್ಟಿ ಅಂತ ಆಗುತ್ತೆ. ಇದನ್ನು ಪಾಲನೆ ಮಾಡಲೇಬೇಕು. ಮಾಡಲಿಲ್ಲ ಅಂತಂದ್ರೆ ಅದು ಯಾವುದೇ ಕಾರಣಕ್ಕೂ ಏಕಾತದ ಪ್ರಾಪರ್ಟಿ ಆಗಿರಲ್ಲ. ಸೊ ಇದು ಎ ಖಾತ ಅನ್ನೋದಕ್ಕೆ ಸಂಬಂಧಪಟ್ಟಂತೆ. ಆದರೆ ಬಿ ಖಾತಕ್ಕೆ ಬಿ ಖಾತ ಅಂದ್ರೆ ಏನು ಅಂದ್ರೆ, ಇದು ಈ ಸಕ್ಷಮ ಪ್ರಾಧಿಕಾರದಿಂದ ಯಾವುದೇ ಒಂದು ಅಪ್ರೂವಲ್ನ ತಗೊಳ್ದಂತಾನೆ, ನಕ್ಷೆಗಳನ್ನು ತಗೊಳ್ದಂತಂದ್ರೆ ಪ್ಲಾನ್ ತಗೊಳ್ದಂತಾನೆ, ಲ್ಯಾಂಡು ಕನ್ವರ್ಷನ್ ಆಗದಂತಾನೆ. ಅಂದ್ರೆ ಈಗ ಕನ್ವರ್ಷನ್ ಲ್ಯಾಂಡನ್ನ ಬೇರೆ ಬೇರೆ ರೀತಿ ಮಾಡ್ತಾರೆ. ಈಗ ಕಮರ್ಷಿಯಲ್ ಮಾಡ್ತಾರೆ, ನಿವೇಶನ ಪರ್ಪಸ್ ಮಾಡ್ತಾರೆ. ಸೊ ಕನ್ವರ್ಷನ್ ಆಗದಂತೆ ಮಾಡಿದಂತೆ ಏನು, ಈಗ ಒಬ್ಬ ರೈತ ಇರ್ತಾನೆ, ನಂದು 5 ಎಕರೆ ಜಮೀನಿದೆ, ಅವನೇನು ಮಾಡ್ತಾನೆ, ಹೋಗ್ಬಿಟ್ಟು ಕಟ್ ದಾರ ಇಟ್ಕೊಂಡ್ಬಿಟ್ಟು 40 50, 50 40, 30 40, 20 20 ಏನೋ ಒಂದು ನಿವೇಶನ ಸರಿಯಾಗಿ ರೋಡ್ನ ಬಿಡೋದಿಲ್ಲ. ಸೊ ಅದೇ ನಿಮಗೆ BDA ಆಗಿರ್ಬೋದು ಅಥವಾ ಅಪ್ರೂವ್ಡ್ ಲೇಔಟ್ಗಳಲ್ಲಿ ಮಿನಿಮಮ್ ಇಷ್ಟು ರೋಡ್, 30 ಅಡಿ ರೋಡೇ ಇರಬೇಕು, 60 ಅಡಿ ರೋಡೇ ಇರಬೇಕು, 24 30 40 ಅಡಿ ರೋಡೇ ಇರಬೇಕು ಅಂತ ಫಿಕ್ಸ್ ಆಗಿರುತ್ತೆ ಅದು. ಸೊ ಅವೆಲ್ಲ ಅಪ್ರೂವ್ಡ್ ಲೇಔಟ್ಗಳು ಕಂಪಲ್ಸರಿ ಮಾಡೇ ಮಾಡ್ತಾರೆ. ಅಂದ್ರೆ ಪ್ಲಾನೇ ಸ್ಯಾಂಕ್ಷನ್ ಆಗೋದಿಲ್ಲ ಅವರಿಗೆ. ಆದರೆ ಬಿ ಖಾತೆಗಳು ಏನಾಗಿರುತ್ತೆ ಅಂತಂದ್ರೆ, ಈಗ ಅವನು ರೈತ ಅವ್ನು ಮಾಡ್ಬಿಟ್ಟು ಹಂಚ್ಬಿಟ್ಟು ಹೋಗ್ಬಿಟ್ಟಿರ್ತಾನೆ.
ಬಟ್ ಆದರೆ ಬಿ ಖಾತಾ ಎಂಟ್ರಿಗಳು ಯಾಕೆ ಮಾಡ್ತಾರೆ ಅಂದರೆ, ತೆರಿಗೆ ಕಲೆಕ್ಟ್ ಮಾಡೋ ದೃಷ್ಟಿಯಿಂದ ಒಂದು BBMP, ಉದಾಹರಣೆ BBMP B ಖಾತಾ ಅಂತ ಕೊಡ್ತಾರೆ. ಏನಕ್ಕೆ ಕೊಡ್ತಾರೆ? ಈಗ ನಾವು ಅಲ್ಲಿಗೆ ನೀರು ಕೊಟ್ಟಿರ್ತೀರಿ, ಎಲೆಕ್ಟ್ರಿಸಿಟಿ ಕೊಟ್ಟಿರ್ತಾರೆ, ರಸ್ತೆಗೆ ಟಾರ್ ಹಾಕಿರ್ತಾರೆ, ಇದನ್ನ ಟ್ಯಾಕ್ಸನ್ನು ಕಲೆಕ್ಟ್ ಮಾಡಬೇಕಲ್ಲ. ಯಾಕೆಂದ್ರೆ ಈಗ ಅಫೋರ್ಡಬಿಲಿಟಿ ಇರೋರು ಮಾತ್ರ ನೀವು BDAನಲ್ಲಿ ಹೋಗಿ ಪರ್ಚೇಸ್ ಮಾಡ್ತೀರಿ, KHBನಲ್ಲಿ ಪರ್ಚೇಸ್ ಮಾಡ್ತೀರಿ, ಇನ್ನಿಂದ್ರ ಅಪ್ರೂವ್ಡ್ ಲೇಔಟ್ಗಳು ಪರ್ಚೇಸ್ ಮಾಡ್ತಾರೆ. ಅಂದರೆ ಆ ಒಂದು ರೇಟನ್ನು ಬೆಲೆಯನ್ನು ಅಫೋರ್ಡ್ ಮಾಡುವಂಥವ್ರು. ಈಗ ಬಡವರು, ಮಿಡ್ಲ್ ಕ್ಲಾಸ್ ಜನಗಳು ಏನು ಮಾಡ್ತಾರೆ, ಅಷ್ಟು ಅಫೋರ್ಡ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಸೈಟ್ಗಳು ಕೊಂಡ್ಕೊಳ್ಳೋದಕ್ಕೆ. ಅಂಥವ್ರು ಏನು ಮಾಡ್ತಾರೆ, ಈ ಬಿ ಖಾತೆಗಳ ಜಾಗಗಳಿಗೆ ಹೋಗ್ತಾರೆ, ರೆವಿನ್ಯೂ ಜಾಗಗಳಿಗೆ ಹೋಗ್ತಾರೆ. ಈ ರೆವಿನ್ಯೂ ಜಾಗಗಳಿಗೆ ಹೋದಾಗ ಏನಾಗುತ್ತೆ, ಇದೀಗ ಅದ್ರ ಬಿ ಖಾತೆಗಳಿಗೆ ಎ ಖಾತೆಗಳು ಮಾಡ್ಬೋದು. ಯಾವಾಗ ಅಂತಂದ್ರೆ ಸರ್ಕಾರ ಅಧಿಕೃತವಾಗಿ ಅಕ್ರಮ ಸಕ್ರಮ ಅಂತ ಕಾಲ್ಫಾರ್ಮ್ ಮಾಡಿ ಅದಕ್ಕೆ ಬೆಟರ್ಮೆಂಟ್ ಚಾರ್ಜ್ನ ಕಟ್ಸ್ಕೊಂಡಾಗ ಅದು ಎ ಖಾತೆಗಳಾಗುತ್ತೆ. ಸೊ ಬಿ ಖಾತಾ ಅನ್ನೋದು ಇಲ್ವೇ ಇಲ್ಲ, ರೆಕಾರ್ಡಲ್ಲಿ ಇಲ್ವೇ ಇಲ್ಲ ಅದು. ಬಟ್ ಅಂದ್ರೆ ರೆವಿನ್ಯೂ ಕಲೆಕ್ಟ್ ಮಾಡೋ ಒಂದು ಪರ್ಪಸ್ಗೋಸ್ಕರ ಇವತ್ತು ಸರ್ಕಾರದಲ್ಲಿ ಒಂದು ಬಿ ಖಾತಾ ಅಂತ ಕೊಡ್ತಾ ಇರ್ತಾರೆ. ಯಾಕಂದ್ರೆ ಅಧಿಕೃತ ಒಂದು ಡಾಕ್ಯುಮೆಂಟ್ ಬೇಕಲ್ಲ. ಹಿಂದೆ ಅದು ಬಿ ಖಾತೆಗಳು ರಿಜಿಸ್ಟರ್ ಮಾಡ್ತಿರ್ಲಿಲ್ಲ, ಬಟ್ ಈಗ ಮಾಡ್ತಿದ್ರೆ ಅದಕ್ಕೆ ಒಂದು ಲೀಗಲ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ಕೊಡೋದಕ್ಕೋಸ್ಕರ ಅದು ಒಂದು ಬಿ ಖಾತೆ ಅಂತ ಒಂದು ಬುಕ್ ಸಪ್ರೇಟ್ ಆಗಿ ಲೆಡ್ಜರ್ನ ಮೇಂಟೈನ್ ಮಾಡ್ಕೊಂಡ್ ಬರ್ತಿರ್ತಾರೆ. ಅಂದ್ರೆ ತೆರಿಗೆ ಕಲೆಕ್ಟ್ ಮಾಡೋ ಉದ್ದೇಶಕ್ಕೋಸ್ಕರ ಅದು ಬಿ ಖಾತೆಗಳಂತ ಇರುತ್ತೆ. ಬಟ್ ಎ ಖಾತೆಗಳೇ ಬೇರೆ, ಬಿ ಖಾತೆಗಳೇ ಬೇರೆ ಇರುತ್ತೆ.
ಅದರಲ್ಲಿ ಏನಾದರೂ ವ್ಯತ್ಯಾಸ ಇದೆಯಾ ಸರ್? ಎ ಖಾತೆ ಏನು, ಬಿ ಖಾತೆ ನಡುವೆ ಏನಾದರೂ ವ್ಯತ್ಯಾಸ ಇದೆಯಾ?
ಖಂಡಿತ. ಈಗ ಎ ಖಾತಾ ಪ್ರಾಪರ್ಟಿ ಅಂತಂದ್ರೆ ನಿಮಗೆ ಸಕ್ಷಮ ಪ್ರಾಧಿಕಾರಗಳಿಂದ ಎಲ್ಲ ಅನುಮೋದನೆ ಪಡ್ಕೊಂಡು ಮಾಡಿರುವಂಥ ಲೇಔಟ್ ಆಗಿರೋದ್ರಿಂದ ನಿಮಗೆ ಯಾವುದೇ ಲಿಟಿಗೇಷನ್ಸ್ ಕ್ರಿಯೇಟ್ ಆಗೋದಿಲ್ಲ. ಅಂದರೆ ಆ ಲೇಔಟ್ ಅಥವಾ ಜಮೀನಿಂದ ಲಿಟಿಗೇಷನ್ ಕ್ರಿಯೇಟ್ ಆಗೋದಿಲ್ಲ. ಯಾಕೆಂದ್ರೆ ಅದು ಕ್ಲಿಯರ್ ಕಟ್ ಆಗಿ ಎಲ್ಲ ಸಕ್ಷಮ ಪ್ರಾಧಿಕಾರಗಳಿಂದ NOC ತಗೊಂಡಿರ್ತಾರೆ, ಮತ್ತೆ ಪ್ಲಾನ್ ಅಪ್ರೂವಲ್ ಆಗಿರುತ್ತೆ, ಮತ್ತೆ ಎಲ್ಲವನ್ನ ಅಲ್ಲಿ ಲೀಗಲ್ ಆಗಿ ಮಾಡಿರ್ತಾರೆ. ಸೊ ಹಾಗಾಗಿ ಯಾವುದೇ ಲಿಟಿಗೇಷನ್ಸ್ ಕ್ರಿಯೇಟ್ ಆಗೋ ಸಾಧ್ಯತೆಗಳು ಕಡಿಮೆ ಇರ್ತದೆ. ಆದರೆ ವೈಯಕ್ತಿಕವಾಗಿ ಅಣ್ಣ ತಮ್ಮದಿರದ್ದು ಪ್ರಾಪರ್ಟಿಗಳು ಡಿಸ್ಪ್ಯೂಟ್ ಇದ್ದೇ ಇರ್ತದೆ ಅದರಲ್ಲೂ. ಆದರೆ ಪ್ರಾಪರ್ಟಿ ಅಥವಾ ಲೇಔಟ್ಗೆ ಸಂಬಂಧಪಟ್ಟಂಗೆ ಯಾವುದೇ ಕಾರಣಕ್ಕೂ ಲಿಟಿಗೇಷನ್ ಕ್ರಿಯೇಟ್ ಆಗೋದಿಲ್ಲ. ಆದರೆ ಬಿ ಖಾತೆಗಳಲ್ಲಿ ನಿವೇಶನಗಳು ಏನಾಗುತ್ತೆ ಅಂದ್ರೆ, ಇವತ್ತು ಯಾರೋ ಮಾರ್ಬಿಟ್ಟು ಹೋಗಿರ್ತಾನೆ, ಅದು ಆ ಅಣ್ಣಂದು ಸಿಗ್ನೇಚರ್ ಇರಲ್ಲ, ತಮ್ಮಂದು ಸಿಗ್ನೇಚರ್ ಇರಲ್ಲ, ಮತ್ತೆ ರೋಡ್ ಇವತ್ತಿರುತ್ತೆ, ನಾಳೆ ಕ್ಲೋಸ್ ಆಗ್ಬೋದು ಅದು. ಆಮೇಲೆ ಇದು ಪ್ಲಾನ್ಗಳು ಗೊತ್ತಿರೋದಿಲ್ಲ ಕೆಲವರಿಗೆ. ಇವತ್ತು BBMP ನಲ್ಲಿ ಇಲ್ಲಿ ರಸ್ತೆ ಅಂತ ಅನುಮೋದನೆ ಮಾಡಿರ್ತಾರೆ, ಅದು ಯಾವತ್ತೂ ಪ್ಲಾನ್ ಆಗಿರುತ್ತೆ. ಇವನು ಜಮೀನು ಗೊತ್ತಿರುತ್ತೆ, ಅವ್ನು ಮೋಸಕ್ಕೋಸ್ಕರ ಮಾಡಿದ್ರು ಮಾಡಿರ್ತಾನೆ. ಈಗ ಕಾವೇರಿದು ಒಂದು ಪೈಪ್ ಲೈನ್ ಬರೋ ಉದಾಹರಣೆ ಇರುತ್ತೆ, ಇಲ್ಲ ಒಂದು ಹೈ ಟೆನ್ಷನ್ ವೈರ್ ಬರುತ್ತೆ, ಹೈ ಟೆನ್ಷನ್ ವೈರ್ದು ಮೊದಲೇ ಪ್ಲಾನ್ ಆಗಿರುತ್ತೆ, ಅದು ಗೊತ್ತಿರಲ್ಲ. ಈಗ ಬಿ ಖಾತದಲ್ಲಿ ತಗೊಂಡ್ ಕಡಿಮೆ ರೇಟ್ ಸಿಗುತ್ತೆ ಅಂದ್ಬಿಟ್ಟು ತಗೊಂಡ್ಬಿಟ್ಟಿರ್ತಾರೆ. ಆದ್ರೆ ಮುಂದೊಂದಿನ ಅದು ಹೈ ಟೆನ್ಷನ್ ವೈರ್ ಬಂತು ಅಂದ್ರೆ ಅವರು ಏನಾಗ್ಬೇಕು, ಅವ್ರು ಕೊಟ್ಟಿರೋ ದುಡ್ಡುಗೂ ಅದು ಮೋಸ ಆಗೋ ಸಾಧ್ಯತೆಗಳಿರ್ತವೆ. ಹಾಗಾಗಿ ಬಿ ಖಾತಾ ಪ್ರಾಪರ್ಟಿ ಪರ್ಚೇಸ್ ಮಾಡಬೇಡಿ ಅಂತ ಹೇಳೋದಿಲ್ಲ. ಆದರೆ ಫಸ್ಟು ಅದೊಂದು ಪರಿಶೀಲನೆ ಮಾಡ್ಕೊಳ್ಳಿ, ಯಾವ ಜಾಗದಲ್ಲಿದೆ, ಎಲ್ಲಿದೆ, ಮತ್ತು ಅದನ್ನ ಏನಾದರೂ BBMPದು ಅಥವಾ ಯಾವ್ದಾದ್ರು ಕನ್ಸರ್ನ್ಡ್ ಕೆಲವು ನೀರಾವರಿ ಇಲಾಖೆ ಆಗಿರ್ಬೋದು, ಬೆಂಗಳೂರು ಜಲಮಂಡಲಿ ಇರ್ಬೋದು, ಅಥವಾ ಇತರ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇರ್ಬೋದು, ಅದು ಬಗರುಕುಮ ಫಾರೆಸ್ಟ್ ಲ್ಯಾಂಡ ಇಲ್ಲ ಗೋಮಾಳನ, ಆದರೆ ಪರಿಶೀಲನೆ ಮಾಡಿಕೊಂಡು ತಗೊಳ್ಳೋದು ಒಳ್ಳೇದು ಅದನ್ನ ಬಿ ಖಾತೆಗಳು. ಆದರೆ ನಾನು ಸಜೆಸ್ಟ್ ಮಾಡೋದು ಏಕಾತ ಪ್ರಾಪರ್ಟಿಗೆ ಹೋಗೋದೇ ಒಳ್ಳೇದು ಯಾವತ್ತೂ. ನಾನು ಅಡ್ವೈಸ್ ಮಾಡೋದೇನಂದ್ರೆ ಏಕಾತ ಪ್ರಾಪರ್ಟಿಗಳನ್ನ ಕೊಂಡ್ಕೊಳ್ಳಿ, ಯಾಕೆಂದ್ರೆ ಸೇಫ್ ಇರ್ತೀರಿ, ಮತ್ತೆ ನಿಮಗೆ ವ್ಯಾಲ್ಯೂನೂ ಸಿಗುತ್ತೆ, ಫ್ಯೂಚರ್ನಲ್ಲಿ ನೀವು ಸೇಲ್ ಮಾಡಬೇಕು ಅಂದ್ರೂ ಒಳ್ಳೆ ಇನ್ವೆಸ್ಟ್ಮೆಂಟ್ ಆಗಿರುತ್ತೆ. ಆದರೆ ಬಿ ಖಾತೆಗಳಿಗೆ ವ್ಯಾಲ್ಯೂ ಕಡಿಮೆ ಆಗುತ್ತೆ. ಎ ಖಾತಾ ಪ್ರಾಪರ್ಟಿಗಳಿಗೆ ಈಸಿಯಾಗಿ ಲೋನ್ ಕೊಡ್ತಾರೆ. ಈಗ ನ್ಯಾಷನಲ್ ಬ್ಯಾಂಕಲ್ಲಿ ನಿಮಗೆ 8.5 ಇಂದ ಕಮೆನ್ಸ್ ಆಗುತ್ತೆ ರೇಟ್ ಆಫ್ ಇಂಟ್ರೆಸ್ಟ್. ಆ ಪ್ರಾಪರ್ಟಿ ವರ್ತ್ ರೇಟ್ ಮೇಲೆ ಅವರು ನಿಮಗೆ 60 to 70, 80% ತನಕ ಕೊಡುವಂಥ ಬ್ಯಾಂಕ್ಗಳಿದ್ದಾವೆ. ಆದರೆ ಬಿ ಖಾತಾ ಬಂದಾಗ ಎನಿ ನ್ಯಾಷನಲ್ ಬ್ಯಾಂಕು ಯಾವುದೇ ಕಾರಣಕ್ಕೂ ನಿಮಗೆ ಲೋನ್ಗಳನ್ನ ಕೊಡೋದಕ್ಕೆ ಬರೋದಿಲ್ಲ ಅವು. ಯಾಕೆಂದರೆ ಈ ಒಂದು ಸಮಸ್ಯೆಗಳು ಯಾವತ್ತಾರು ಉದ್ಭವ ಆಗ್ಬೋದು, ಇಲ್ಲ ಲ್ಯಾಂಡ್ ಓನರ್ಗಳಿಂದ ಉದ್ಭವ ಆಗ್ಬೋದು. ಯಾಕಂದ್ರೆ ಫ್ಯಾಮಿಲಿ ಟ್ರೀಗಳಿಗೆ ಒಬ್ಬರನ್ನ ಇಬ್ಬರನ್ನ ಬಿಟ್ಬಿಟ್ಟು ಅವರು ಸೇಲ್ ಮಾಡಿರ್ತಾರೆ, ಕರೆ ಮಾಡ್ಕೊಂಡಿರ್ತಾರೆ, ಮತ್ತೆ ಲ್ಯಾಂಡ್ ಕನ್ವರ್ಷನ್ ಆಗಿರೋದಿಲ್ಲ. ಮತ್ತೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳು ಬೇಕಾದ್ರೆ ಅಕ್ವೈರ್ ಮಾಡ್ಬೋದು. ಅವಾಗ ನೀವು ಕೊಂಡ್ಕೊಂಡಿದ್ರೆ ನಷ್ಟ ಆಗೋ ಸಾಧ್ಯತೆಗಳಿರುತ್ತಲ್ಲ. ಅದಕ್ಕೆ ಈಗ ನ್ಯಾಷನಲ್ ಬ್ಯಾಂಕ್ಗಳು ಏನು ಮಾಡ್ತಾರೆ, ಸಾಮಾನ್ಯವಾಗಿ ಇಂತಹ ಪ್ರಾಪರ್ಟಿಗಳಿಗೆ ಲೋನ್ ಕೊಡೋದನ್ನ ಕೊಡೋದೇ ಇಲ್ಲ ಕಂಪ್ಲೀಟ್ ಆಗಿ. ನೀವು ಪ್ರೈವೇಟ್ ಬ್ಯಾಂಕ್ ಹೋಗ್ತೀರಿ ಅಂತಂದಾಗ ಅಲ್ಲಿ ರೇಟ್ ಆಫ್ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ. ಅದು ನಿಮಗೆ ಬರ್ಡನ್ ಆಗೋ ಸಾಧ್ಯತೆಗಳು ತುಂಬ ಇರುತ್ತೆ ಮುಂದೊಂದು ದಿನ.
ಸರ್, ಈಗ ಖಾತೆಗಳ ವಿಚಾರದಲ್ಲಿ ಸುಲಭವಾಗಿ ಅರ್ಥ ಆಗುವಂಥರ ನಮ್ಮ ವೀಕ್ಷಕರಿಗೆಲ್ಲ ಎಕ್ಸ್ಪ್ಲೇನ್ ಮಾಡಿದಿರಿ. ಧನ್ಯವಾದಗಳು ಸರ್.
ಧನ್ಯವಾದಗಳು.
ವೀಕ್ಷಕರೇ, ಇದೇ ರೀತಿ ಕಾನೂನಿಗೆ ಸಂಬಂಧಪಟ್ಟ ಎಲ್ಲ ವಿಚಾರಗಳನ್ನ ನಿಮ್ಮ ಮುಂದೆ ಹೊತ್ತು ತರ್ತೀವಿ. ಅದಕ್ಕೆ ನಮ್ಮ ವಕೀಲರ ಸಹಾಯ ಪಡ್ಕೊಂಡು ಎಲ್ಲ ವಿಷಯಗಳನ್ನ ನಿಮ್ಮ ಮುಂದೆ ಚರ್ಚೆ ಮಾಡೋದಕ್ಕೆ ನಾವು ಮುಂದಿನ ದಿನಗಳಲ್ಲಿ ಸಿದ್ಧವಾಗಿದ್ದೀವಿ. ಅದನ್ನು ಮಾಡ್ತಾ ಹೋಗ್ತೀವಿ. ಇದೇ ರೀತಿ ನಮ್ಮನ್ನು ಬೆಂಬಲಿಸ್ತಾ ಇರಿ. ತಮಗೆ ಕಾನೂನಿಗೆ ಸಂಬಂಧಪಟ್ಟಂಥ ಯಾವುದೇ ಸಲಹೆಗಳು, ಮಾರ್ಗದರ್ಶನ ಬೇಕಿತ್ತು ಅಂದರೆ ಹೈಕೋರ್ಟ್ ವಕೀಲರಾದಂಥ ಪ್ರೊಫೆಸರ್ ಮಹದೇವಸ್ವಾಮಿ ಬೆಂಡರವಾಡಿ ಅವರನ್ನ ತಾವು ಸಂಪರ್ಕಿಸಬಹುದು. ಈ ಕೆಳಗೆ ಕೊಟ್ಟಿರುವಂಥ ಫೋನ್ ನಂಬರ್ನ ಸಂಪರ್ಕ ಮಾಡಿ ತಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿಯ ಹೊಸ ವಿಚಾರದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದ.